ನಮಸ್ಕಾರ, kushiya loka Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಸುಸ್ವಾಗತ ಹೇಳುತ್ತಾ ಶುಕ್ರವಾರದ ಬೆಳಗಿನ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಬನ್ನಿ, ಇವತ್ತೊಂದು ರೆಸಿಪಿ ಒಂದಿಗೆ ನನ್ನ ಲಾಗ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ಏನು ಸ್ಪೆಷಲ್ ರೆಸಿಪಿ ಅಂತೂ ಅಲ್ಲ, ಸ್ವೀಟ್ ಅಂತೂ ಒಂದು ರೆಸಿಪಿ, ಅದು ಸ್ಪೆಷಲ್ ಅಂತ ನೆನ್ಕೊಳ್ತೀನಿ. ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ತರಕಾರಿ ಉಪ್ಪಿಟ್ಟು ಹಾಗೂ ಪೈನಾಪಲ್ ಕೇಸರಿ ಬಾತ್. ಅದನ್ನು ನಿಮಗೆ ತೋರಿಸ್ತಾ ಮಾತಾಡ್ತಾ ಇವತ್ತಿನ ಲಾಗ್ ಎಲ್ಲಿವರೆಗೆ ತಗೊಂಡೋಗಬಹುದು ಗೊತ್ತಿಲ್ಲ, ಹಾಗೆ ಮಾತಾಡ್ತಾ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಹಾಗೂ ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನ ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಅಕ್ಕ ಏನು ಬೆಳಗ್ಗೆನೇ ರೆಡಿ ಆಗಿಬಿಟ್ಟಿದ್ದೀರಾ ಅಂದ್ಕೊಳ್ತಾ ಇದ್ದೀರಾ? ದೇವಸ್ಥಾನಕ್ಕೆ ಹೋಗೋಣ, ಶುಕ್ರವಾರ ಅಲ್ಲ, ನಮ್ಮ ಏರಿಯಾ ಪಕ್ಕದಲ್ಲೇ ಇರುವಂಥ ಸಪ್ತಮಾತ್ರಿಕಾ ಅಮ್ಮನವರ ದೇವಸ್ಥಾನ ಇದೆ, ಒಮ್ಮೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ ರೆಡಿ ಆಗಿದ್ದೀನಿ. ತಿಂಡಿ ಮುಗಿಸಿ ನಮ್ಮ ಮನೆಯವ್ರು ಪೂಜೆ ಮಾಡ್ತಿದ್ದಾರೆ. ಪೂಜೆ ಆದ ತಕ್ಷಣ ಅಷ್ಟರಲ್ಲಿ ನಾನು ತಿಂಡಿ ಮುಗಿಸ್ತೀನಿ. ಹೋಗಿ ಅಮ್ಮನವ್ರ ದರ್ಶನ ಮಾಡ್ಕೊಬಂದು ತಿಂಡಿ ತಿನ್ನೋಕೆ ಸರಿ ಹೋಗುತ್ತಲ್ಲ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನು ಕೂಡ ನಿಮಗೆ ತೋರಿಸಿ ಹಾಗೆ ರೆಸಿಪಿನ ಮುಂದುವರಿಸ್ತೀನಿ. ಬನ್ನಿ
ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಪೈನಾಪಲ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ದ್ರಾಕ್ಷಿ, ಗೋಡಂಬಿ, ಒಂದು 4 ಲವಂಗ, ರವೆ ತೊಗೊಂಡು ಇಟ್ಕೊಂಡಿದ್ದೀನಿ. ಒಂದು ಬೌಲ್ದು ಉಪ್ಪಿಟ್ಟಿಗೆ, ಒಂದು ಬೌಲ್ ಕೇಸರಿ ಬಾತ್ಗೆ ಅಂತ ಇಟ್ಕೊಂಡಿದ್ದೀನಿ. ಸಣ್ಣದಾಗಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕಾಯಿ ತುರಿ, ಶುಂಠಿನ ತುರಿದಿಟ್ಕೊಂಡಿದ್ದೀನಿ. ಬೀನ್ಸು ಮತ್ತು ಕ್ಯಾರೆಟನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಮತ್ತು ನಾನಿಲ್ಲಿ ಕೇಸರಿ ಬಾತ್ಗೆ ಬ್ರೌನ್ ಶುಗರ್ ತೊಗೊಂಡಿದ್ದೀನಿ, ಕಾಣಿಸ್ತಾ ಇದೆಯಲ್ಲ, ಇದು ರವೆ ಅಲ್ಲ, ಬ್ರೌನ್ ಶುಗರು. ಮತ್ತು ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಲ್ಲ, ಮೊದಲು ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕ್ಬಿಟ್ಟು ನಂತರ ಕೇಸರಿ ಬಾತ್ ಮಾಡ್ಕೊಳ್ಳೋಣ. ತರಕಾರಿ ಬೇಯ್ತಾ ಇರುತ್ತೆ, ಅಷ್ಟರಲ್ಲಿ ಕೇಸರಿ ಬಾತು ಕೂಡ ರೆಡಿ ಆಗುತ್ತಲ್ವ, ಅದಕ್ಕೋಸ್ಕರ ಫಸ್ಟು ರವೆನ ಹುರ್ಕೊಳ್ಳೋಣ. ನಾನು ಕೇಸರಿ ಬಾತ್ಗೆ ಒಂದು ಚಿಕ್ಕ ಬೌಲಲ್ಲಿ ಇಟ್ಕೊಂಡಿದ್ದೀನಿ, ಮತ್ತು ಉಪ್ಪಿಟ್ಟಿಗೆ ಮತ್ತೊಂದು ಬೌಲಲ್ಲಿ ಇಟ್ಕೊಂಡಿದ್ದೀನಲ್ಲ, ಎರಡು ಒಟ್ಟಿಗೆ ನಾನು ಹುರ್ಕೊಳ್ತೀನಿ. ಆಮೇಲೆ ಬೇಕಾದ್ರೆ ಅಳತೆ ಮಾಡಿ ತೊಗೋಬೋದಲ್ಲ ಅಂತ ಹೇಳಿ ಇದು ಉಪ್ಪಿಟ್ಟಿಗೆ ಅಂತ ಎತ್ತಿಟ್ಕೊಂಡಿದ್ದೆ. ಇನ್ನೊಂದು ಚಿಕ್ಕ ಬೌಲಲ್ಲಿ ನಾನು ಕೇಸರಿ ಬಾತ್ಗೆ ಅಂತ ಇಟ್ಕೊಂಡಿದ್ದೀನಿ. ಎರಡೂ ಸೇರಿಸಿ ಮೊದಲು ರವೆನ ಬ್ರೌನಾಗಿ ಹುರ್ಕೊಳ್ಳೋಣ. ರವೆ ನೀವೆಷ್ಟು ಚೆನ್ನಾಗಿ ಹುರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ ಅಲ್ವಾ. ಆದ್ದರಿಂದ ರವೆನ ಸ್ವಲ್ಪ ಚೆನ್ನಾಗಿ ಕೆಂಪಿಗೆ ಹುರ್ಕೋಬೇಕು. ರವೆ ಯಾವತ್ತೂ ಕೂಡ ಒಂದು ಮುಕ್ಕಾಲು ಬ್ರೌನ್ ಆದಮೇಲೆ ಎಣ್ಣೆನ ಇಲ್ಲ ತುಪ್ಪನಾದರೂ ಕೂಡ ಹಾಕಬೇಕು. ಫಸ್ಟೇ ನೀವು ತುಪ್ಪ ಎಣ್ಣೆ ಹಾಕೋಬಿಟ್ರೆ ರವೆ ಚೆನ್ನಾಗಿ ಹುರಿಯೋದಕ್ಕಾಗಲ್ಲ, ಅರಳಲ್ಲ. ಆದ್ದರಿಂದ ಫಸ್ಟು ರವೆನ ಹುರ್ಕೋಬೇಕು. ಹುರಿದಾದಮೇಲೆ ನಾವು ಎಣ್ಣೆ ಬೇಕಾದರೆ ಹಾಕ್ಕೋಬೇಕು ಸ್ವಲ್ಪ.
ಏನು ನಾನು ರವೆ ತೊಗೊಂಡಿದ್ದೀನಿ, ಆ ರವೆಗೆ ಒಂದು ಬೌಲ್ ರವೆಗೆ 2 ಬೌಲ್ ನೀರನ್ನು ನಾನು ಪಕ್ಕದಲ್ಲಿ ಗ್ಯಾಸಲ್ಲಿ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಳ್ತಾ ಇದ್ದೀನಿ. ಈಗ ಕೇಸರಿ ಬಾತ್ 1 ಕಪ್ಪು ರವೆ ತಗೊಂಡ್ರೆ 2 ಕಪ್ ನೀರು ಬೇಕಾಗುತ್ತೆ. ಅಳತೆ ಪ್ರಮಾಣ ನಾವು ಲೆಕ್ಕ ಹಾಕ್ಕೊಳ್ತೀವಿ ಅಂದರೆ ಅದನ್ನು ಅಳತೆ ಮಾಡಿಕೊಂಡು ನಾನು ನೀರನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಳ್ತಾ ಇದ್ದೀನಿ. ನೀರು ಬಿಸಿಯಾಗಿದ್ದರೆ ಬೇಗ ಆಗುತ್ತಲ್ಲ ಅಂದ್ಬಿಟ್ಟು ಪಕ್ಕಕ್ಕೆ ನಾನು ನೀರನ್ನು ಕಾಯಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ರವೆನ ಸಣ್ಣ ಸಣ್ಣ ಉರಿಲೇ ಹುರ್ಕೋಬೇಕು. ಸ್ವಲ್ಪ ತಳ ತೆಳುವಿದೆ, ಬೇಗ ಸಿಯೋ ಚಾನ್ಸ್ ಇರುತ್ತಲ್ಲ ಅಂದ್ಬಿಟ್ಟು ಕಡಿಮೆ ಉರಿಲಿ ರವೆನ ಹುರ್ಕೋಬೇಕು ಯಾವತ್ತೂ ಕೂಡ. ಶುಕ್ರವಾರ ಬೆಳಗ್ಗೆ ತುಂಬ ಕೆಲಸಗಳಿರುತ್ತೆ. ಈಗ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಹುರ್ಕೊಳ್ಳೋದ್ರಿಂದ ಉಪ್ಪಿಟ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಇರುತ್ತೆ ಅಂತ ಹೇಳಬಹುದು. ನೋಡ್ತಾ ಇದ್ದೀರಾ, ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಒಂದು 3 ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೀನಿ. ಇವಾಗ ರವೆನ ಚೆನ್ನಾಗಿ ಹುರ್ಕೊಳ್ಳೋಣ. ಫಸ್ಟು ಉಪ್ಪಿಟ್ಟು ಸಾಮಾನ್ಯ ಎಲ್ರಿಗೂ ಬರುತ್ತಲ್ವ, ಅದೇನು ಸ್ಪೆಷಲ್ ಅಡುಗೆ ಏನಲ್ಲ. ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಎಂಥವ್ರು ಕೂಡ ಉಪ್ಪಿಟ್ಟು ಮಾಡ್ತಾರೆ. ಆದಷ್ಟು ಉಪ್ಪಿಟ್ಟು ಇಷ್ಟಪಡ್ದವರೇ ಜಾಸ್ತಿ ಇರ್ತಾರೆ, ಕಾಂಕ್ರೀಟ್ ಅಂತ ಹೇಳ್ತಾರೆ. ನನಗೆ ಉಪ್ಪಿಟ್ಟು ಇಷ್ಟ, ಬಿಸಿ ಬಿಸಿ ಉಪ್ಪಿಟ್ಟು. ಅದಕ್ಕೆ ಹೆಚ್ಚಿಗೆ ತರಕಾರಿ ಹಾಕ್ಕೊಬಿಡ್ತೀನಿ ನಾನು. ಇವತ್ತು ದೊಡ್ಡ ಮಗ ಮಡಿಕೇರಿ ಹೋಗಿದ್ದಾನೆ, ಚಿಕ್ಕ ಮಗ ಅವ್ನಿಗೆ ಉಪ್ಪಿಟ್ಟು ಬೇಡ ಅಂತ ಹೇಳಿದ್ದಾನೆ, ಮ್ಯಾಗಿ ಮಾಡಿಕೊಡು ಅಂತ ಹೇಳಿದ್ದಾನೆ. ಇನ್ನು ಮನೆಯವರು ನನಗೆ ಸ್ವಲ್ಪ ಉಪ್ಪಿಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಹೆಚ್ಚಿಗೆ ತರಕಾರಿ ಹಾಕ್ಕೊಬಿಡ್ತೀನಿ ನನಗೆ, ಅದಕ್ಕೋಸ್ಕರ ಬೀನ್ಸು ಕ್ಯಾರೆಟ್ ಹೆಚ್ಚಿಗೆ ನಾನು ಹಚ್ಚಿಟ್ಟಿದ್ದೀನಿ. ಈಗ ಸಣ್ಣ ಜಾರಲ್ಲಿ ನಾನು ಒಂದು 4 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು 2 ಸ್ಪೂನ್ ಸಕ್ಕರೆ ಹಾಕಿ ಮೊದಲು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಕೇಸರಿ ಬಾತಿಗೆ ಬೇಕಲ್ಲ, ಇಲ್ಲೂ ಬೇಗ ಬೇಗ ಕೆಲಸ ಆಗಲಿ, ದೇವಸ್ಥಾನಕ್ಕೆ ಹೋಗಬೇಕಿತ್ತು. ತಿಂಡಿ ಮಾಡಿ ಇಟ್ಬಿಟ್ಟು ಹೋಗ್ಬಿಟ್ರೆ ದೇವಸ್ಥಾನದಿಂದ ಬಂದು ತಿನ್ನೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ, ಇನ್ನು ಮನೆಯವ್ರಿಗೂ ಕೂಡ ಆಫೀಸ್ಗೆ ಟೈಮ್ ಆಗುತ್ತೆ ಅಂತ ಹೇಳಿ ಕೆಲಸನ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಏಲಕ್ಕಿನ ಪುಡಿ ಮಾಡ್ಕೊಳ್ತೀನಿ. 4 ಏಲಕ್ಕಿ ಹಾಕಿದ್ದೀನಿ, ಒಂದು 2 ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಆಗ ಬೇಗ ನುರಿಯುತ್ತಲ್ಲ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ನಾನು ಬ್ರೌನ್ ಶುಗರ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಆಲ್ಮೋಸ್ಟು ವೈಟ್ ಶುಗರ್ನ ಬಿಟ್ಬಿಟ್ಟಿದ್ದೀನಿ ಇವಾಗ. ಈಗೇನು ಜಾರಲ್ಲಿ ನಾನು ಏಲಕ್ಕಿನ ಪುಡಿ ಮಾಡಿಕೊಂಡೆ. ಆ ಏಲಕ್ಕಿ ಪುಡಿ ಜೊತೆಗೆ ಹಚ್ಚಿಟ್ಕೊಂಡಿರುವಂಥ ಪೈನಾಪಲ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪೇಸ್ಟ್ ರೀತಿ ಮಾಡ್ಕೋಬೇಕು. ಪೈನಾಪಲ್ ಕೇಸರಿ ಬಾತ್ಗೆ ಈ ರೀತಿ ಮಾಡ್ಕೊಳ್ಳಿ. ಯಾವುದೇ ಹಣ್ಣು ಉಪಯೋಗಿಸಿದ್ರು ಕೂಡ ಇದೇ ಥರ ಮಾಡ್ಕೋಬಹುದು. ಹಲಸಿನ ಹಣ್ಣಿನಿಂದ ಕೂಡ ಮಾಡಬಹುದು, ಸಪೋಟ ಹಣ್ಣಿನಿಂದ ಮಾಡಬಹುದು, ಆ್ಯಪಲಿಂದ ಕೂಡ ನಾವು ಕೇಸರಿ ಬಾತನ್ನು ಮಾಡ್ಬೋದು. ಪೈನಾಪಲ್ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಸೀಸನ್ ಇದೆ, ಒಮ್ಮೆ ಮಾಡಿಕೊಂಡು ತಿಂದು ನೋಡಿ, ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಕೇಸರಿ ಬಾತ್. ಅಂದರೆ ಪೈನಾಪಲ್ ಕೇಸರಿ ಬಾತು ಎಲ್ಲ ಹೋಟೆಲ್ಗಳು, ರೆಸ್ಟೋರೆಂಟಲ್ಲಿ ಹೇಗಿರುತ್ತೋ ಅದೇ ರೀತಿ ನಮ್ಮ ಮನೆಯಲ್ಲೂ ಕೂಡ ಮಾಡಿಕೊಂಡು ಮನೆಯವರೆಲ್ಲರೂ ಕೂಡ ಖುಷಿಯಿಂದ ತಿನ್ನಬಹುದು. ಈಗ ರವೆ ಹುರಿದಾಗಿದೆ. ಈಗ ನಾನು ರವೆನ ಮತ್ತೊಂದು ಬಾಣಲಿಗೆ ತೆಗೆದು ಇಟ್ಬಿಟ್ಟು ನಾನು ಇವಾಗ ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಎಂದಿನಂತೆ ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆಗೆ ಹಾಕ್ತೀನಿ.
ಸಾಸಿವೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಇದನ್ನ ಒಗ್ಗರಣೆ ಹಾಕ್ಕೊಂಡು ಕರಿಬೇವಿನ ಒಗ್ಗರಣೆ ಹಾಕ್ಕೊಳ್ಳೋಣ. ಕೇಸರಿ ಭಾತನ್ನು ಕೆಲವರು ಚಿರೋಟಿ ರವೆಲೂ ಕೂಡ ಮಾಡ್ತಾರೆ. ನಾನು ಮೀಡಿಯಮ್ ರವೆಲೇ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಮ್ ರವೆಲೂ ಕೂಡ ಕೇಸರಿ ಭಾತ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಬಹುದು. ಕಡಲೆಬೇಳೆ, ಉದ್ದಿನಬೇಳೆ ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ಇವಾಗ ನಾನು ಕರಿಬೇವನ್ನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಗ್ರೀನ್ ಚಿಲ್ಲಿನೂ ಕೂಡ ಇದೇ ಸಂದರ್ಭದಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಹಚ್ಚಿಟ್ಟಿರುವಂತಹ ಈರುಳ್ಳಿನ ಹಾಕ್ತೀನಿ ನೋಡಿ. ಈರುಳ್ಳಿನ ಹಾಕ್ಕೊಳ್ಳೋಣ. ಒಂದೊಂದೇ ಒಂದೊಂದೇ ಪದಾರ್ಥಗಳನ್ನ ಹಾಕಿ ಫ್ರೈ ಮಾಡೋದ್ರಿಂದ ಟೇಸ್ಟು ಕೂಡ ಇರುತ್ತೆ, ಚೆನ್ನಾಗಿ ಬೇಯುತ್ತೆ ಅಂತ ಹೇಳಬಹುದು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಹಚ್ಚಿಟ್ಕೊಂಡಿರುವಂಥ ಟೊಮೊಟೊನ ಹಾಕ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ಟೊಮೊಟೊ ಹಾಕಿದ್ದೀನಿ. ಇವಾಗ ಟೊಮೊಟೊನು ಕೂಡ ಸ್ವಲ್ಪ ಫ್ರೈ ಆಗಲಿ. ಎಣ್ಣೆಲೆ ಈ ಸಂದರ್ಭದಲ್ಲಿ ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ, ಹಸಿ ಶುಂಠಿನ ತುರಿದು ಈ ಥರ ಮಾಡ್ಕೊಳ್ಳಿ. ಶುಂಠಿನ ತುರಿದಾಕಿ ತುಂಬ ಚೆನ್ನಾಗಿ ಫ್ಲೇವರ್ ಇರುತ್ತೆ. ಮದುವೆ ಛತ್ರಗಳಲ್ಲಿ ಮಾಡ್ತಾರೆ ನೋಡಿ ಉಪ್ಪಿಟ್ಟು, ಆ ಟೇಸ್ಟ್ ಬರುತ್ತೆ. ನಾನು ಯಾವುದೇ ಮಸಾಲಗಳನ್ನ ಹಾಕಲ್ಲ. ಕೆಲವರು ವಾಂಗಿಬಾತ್ ಮಸಾಲ ಇವೆಲ್ಲ ಹಾಕ್ತಾರಲ್ಲ, ಶುಂಠಿ ತುರಿ ಒಂದು ಬಿಟ್ಟರೆ ನೀನು ಯಾವುದೂ ಹಾಕ್ಕೊಳ್ಳಲ್ಲ. ಮತ್ತು ಬಟಾಣಿ, ಇವಾಗ ಬಟಾಣಿನೂ ಕೂಡ ಎಣ್ಣೆಲಿ ಫ್ರೈ ಆಗಬೇಕು. ಈ ರೀತಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಹಚ್ಚಿಟ್ಟಿರುವಂಥ ತರಕಾರಿನೂ ಕೂಡ ಹಾಕ್ತೀನಿ, ಬೀನ್ಸು ಮತ್ತು ಕ್ಯಾರೆಟು. ನೋಡಿ, ನಾನು ಹೆಚ್ಚಿಗೆ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ರವೆ ಆದರೆ ತರಕಾರಿ ಹೆಚ್ಚಿಗೆ ಹಾಕ್ಕೊಳ್ಳೋದ್ರಿಂದ ನಮ್ಮ ಹೆಲ್ತಿನೂ ಕೂಡ ಚೆನ್ನಾಗಿರುತ್ತೆ, ತರಕಾರಿ ತಿಂದಂಗೂ ಆಗುತ್ತೆ, ಜೊತೆಗೆ ಟೇಸ್ಟು ಕೂಡ ಕೊಡುತ್ತೆ ಅಲ್ವಾ. ಉಪ್ಪಿಟ್ಟು ಜೊತೆ ತರಕಾರಿ, ಬಟಾಣಿ ಇವೆಲ್ಲ ಒಳ್ಳೆ ರುಚಿ ತಂದು ಕೊಡುತ್ತೆ ಅಂತ ಹೇಳಬಹುದು. ನೋಡಿ, ಇವಾಗ ಎಲ್ಲ ತರಕಾರಿನೂ ಕೂಡ ಹಾಕಿದ್ದೀನಿ. ಚೆನ್ನಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಇದೇ ಸಂದರ್ಭದಲ್ಲಿ ಸ್ವಲ್ಪ ತರಕಾರಿ ಉಪ್ಪಿಡಿಬೇಕಲ್ಲ, ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ಬ್ರೌನ್ ಅಂದರೆ ಪಿಂಕ್ ಸಾಲ್ಟ್, ಇದು ಪಿಂಕ್ ಸಾಲ್ಟನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಈಗ ನಾನು ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ತರಕಾರಿ ಉಪ್ಪಿಡಿಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಾಕಿದ್ದೀನಿ. ಇವಾಗ ಶುಂಠಿನ ಹಾಕಿ ನೋಡಿ, ನೀವೇ ಅಂತೀರ ಒಳ್ಳೆ ಟೇಸ್ಟ್ ಇದೆ, ಒಳ್ಳೆ ಘಮ ಇದೆ ಅಂತ ಕೂಡ ಹೇಳ್ತೀರಾ.
ಈಗ ಪಕ್ಕದ ಚಿಕ್ಕ ಗ್ಯಾಸ್ ಉರಿಗೆ ಇಟ್ಬಿಟ್ಟು ಇಲ್ಲಿ ಕೇಸರಿ ಬಾತ್ ಮಾಡ್ಕೊಳ್ಳೋಣ. ಅಲ್ಲಿ ಈಗ ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು ಅದ್ರ ಪಾಡ್ಗೆ ತರಕಾರಿ ಬೇಯೋ ಅಷ್ಟರಲ್ಲಿ ಈ ಕಡೆ ಕೇಸರಿ ಬಾತು ಕೂಡ ಬೇಗ ಆಗುತ್ತೆ. ಈ ಕಡೆ ತವಾನು ಕೂಡ ಬಿಸಿ ಆಗಿದೆ ಇವಾಗ. ಇನ್ನು ಅಲ್ಲಿ ಉಪ್ಪಿಟ್ಟಿಗೆ ತರಕಾರಿ ಕೂಡ ಬೇಯ್ತಾ ಇದೆಯಲ್ಲ, ನೀರನ್ನು ಹಾಕ್ತೀನಿ. ಎಷ್ಟು ಪ್ರಮಾಣದಲ್ಲಿ ಅಂತೇಳಿದರೆ 1 ಕಪ್ಪು ರವೆ ಆದರೆ 2 ಕಪ್ಪು ನೀರನ್ನು ಹಾಕ್ತಾಯಿದ್ದೀನಿ. ಈ ಕಡೆ ಬಾಣಲಿಲಿ ನಾನು ಒಂದು ಚಿಕ್ಕ ಕಪ್ಪಲ್ಲಿ ಎಣ್ಣೆನ ತಗೊಳ್ತಾ ಇದ್ದೀನಿ, ರಿಫೈನ್ಡ್ ಆಯಿಲ್ನ ತಗೊಳ್ತಾ ಇದ್ದೀನಿ. ಕೆಲವರು ತುಪ್ಪದಲ್ಲೇ ಮಾಡ್ಕೋಬಹುದು. ರಿಫೈನ್ಡ್ ಆಯಿಲ್ ಒಂದು ಸಣ್ಣ ಕಪ್ ತಗೊಂಡ್ರೆ ಒಂದು ಅರ್ಧ ಕಪ್ಪು ತುಪ್ಪನ ಹಾಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಕೇಸರಿ ಬಾತು ಅಂತ ಹೇಳ್ಬೋದು. ಎಣ್ಣೆ ಹಾಕಿದ್ದೀನಿ ಇವಾಗ ನಾನು. ಎಣ್ಣೆ ಜೊತೆಗೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಅದೇ ಬೌಲಲ್ಲಿ ಅರ್ಧ ನಾನು ಬೌಲ್ ತುಪ್ಪ ತೊಗೊಂಡಿದ್ದೀನಿ. ಒಂದು 3 ಸ್ಪೂನಷ್ಟು ತುಪ್ಪನ ಎಣ್ಣೆ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಬಿಸಿ ಆಗೋದ್ರಲ್ಲಿ ನೋಡಿ ಇಲ್ಲಿ ನಾನು ಉಪ್ಪಿಟ್ಟಿಗೆ ನೀರನ್ನು ಕೂಡ ಹಾಕಿದ್ದೀನಿ. 1 ಕಪ್ಪು ರವೆಗೆ 2 ಕಪ್ಪು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ತರಕಾರಿ ಬೇಯೋದ್ರಲ್ಲಿ ಈ ಕಡೆ ಕೇಸರಿ ಬಾತು ರೆಡಿ ಆಗುತ್ತೆ. ಬನ್ನಿ, ಈಗ ಎಣ್ಣೆ ಕೂಡ ಇಲ್ಲಿ ಬಿಸಿ ಆಗಿದೆ. ಮೊದಲು ಗೋಡಂಬಿನ, ಮೊದಲು ಲವಂಗ ಹಾಕ್ತಾಯಿದ್ದೀನಿ. ಲವಂಗದ ಫ್ಲೇವರು ತುಂಬ ಚೆನ್ನಾಗಿರುತ್ತೆ ಸ್ವೀಟಲ್ಲಿ ಅಂತ ಹೇಳ್ಬೋದು. ಇವಾಗ ನಾನು ಗೋಡಂಬಿನ ಹಾಕ್ತಾಯಿದ್ದೀನಿ. ಗೋಡಂಬಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ದ್ರಾಕ್ಷಿನ ಹಾಕ್ಕೊಳ್ಳೋಣ. ತುಪ್ಪ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಕೇಸರಿ ಬಾತ್ ಘಮ ಅರೋಮಾ ಸೂಪರ್ ಅಂತ ಹೇಳಬಹುದು. ಪೈನಾಪಲ್ ಕೇಸರಿ ಬಾತು ಸಖತ್ತಾಗಿರುತ್ತೆ. ಒಮ್ಮೆ ಮಾಡ್ಕೊಂಡು ತಿನ್ನಿ, ಮಕ್ಳಿಗೂ ಕೂಡ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಬಿಸಿ ಬಿಸಿ ತಿನ್ನಬೇಕು, ಅಲ್ಲಿ ಮಾಡಿ ತಕ್ಷಣ ತಿನ್ನಿ, ಒಳ್ಳೆ ರುಚಿನ ತಂದುಕೊಡುತ್ತೆ ಅಂತ ಹೇಳಬಹುದು. ಇವಾಗ ಗೋಡಂಬಿ ಕೂಡ ಬ್ರೌನ್ ಕಲರ್ ಆಗ್ತಾಯಿದೆ, ಗೋಲ್ಡನ್ ಬ್ರೌನ್ ಆಗ್ತಾಯಿದೆ. ಗೋಡಂಬಿ ತುಪ್ಪದಲ್ಲಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ದ್ರಾಕ್ಷಿನ ಹಾಕ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ. ದ್ರಾಕ್ಷಿ ಬೇಗ ತುಪ್ಪ ಎಣ್ಣೆಲಿ ಊದ್ಕೊಬಿಡುತ್ತೆ ಹಂಗೇನೆ, ಅದಕ್ಕೆ ಲಾಸ್ಟಲ್ಲಿ ಹಾಕೋದು ಅದನ್ನು ಯಾವಾಗಲೂ ಕೂಡ. ಇವಾಗ ಏನು ನಾನು ಪೈನಾಪಲ್ ಪೀಸ್ ಇಟ್ಕೊಂಡಿದ್ದೆ ಸ್ವಲ್ಪ, ಅದನ್ನು ಕೂಡ ತುಪ್ಪದಲ್ಲಿ ಅಂದರೆ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ರುಬ್ಬಿಟ್ಕೊಂಡಿದ್ದೀನಿ, ಪೇಸ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಜೊತೆಗೆ ನಾನು ಏಲಕ್ಕಿ ಮತ್ತು ಸಕ್ಕರೆ ಪುಡಿ ಹಾಕಿದ್ನಲ್ಲ, ಅದ್ರ ಜೊತೆಗೆ ಪೈನಾಪಲ್ ಒಂದು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿದೆಯಲ್ಲ, ಅದನ್ನು ಈ ಸಂದರ್ಭದಲ್ಲಿ ಹಾಕಿ ನೋಡಿ. ಕಲರ್ ಎಷ್ಟು ಚೆನ್ನಾಗಿ, ಪೈನಾಪಲ್ ಕಲರು ಅಂತಾರಲ್ಲ, ಬರೀ ನ್ಯಾಚುರಲಾಗಿ ಅಲ್ಲೇ ಕಲರ್ ಬಂದ್ಬಿಡುತ್ತೆ. ತುಪ್ಪದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ತುಪ್ಪದಲ್ಲಿ ಬೇಯಬೇಕದು. ಬೇಯಬೇಕಾದ್ರೇ ಅರೋಮ, ಒಳ್ಳೆ ಅರೋಮ ಬರುತ್ತೆ, ನಮ್ಗೆ ಅವಾಗ ಗೊತ್ತಾಗುತ್ತೆ ಟೇಸ್ಟ್ ಹೇಗೆ ಅಂತ ಹೇಳಿ.
ಸ್ವಲ್ಪ ನೀರನ್ನು ಕೂಡ ಜಾರನ್ನು ತೊಳೆದು ಒಂದೆರಡು ಸ್ಪೂನಷ್ಟು ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ನಾನು ಒಂದು ಚಿಟಿಕಿ ಪೈನಾಪಲ್ ಕಲರ್ ಕೇಸರಿ ಬಣ್ಣ ಬರುತ್ತಲ್ಲ, ಕೇಸರಿ ಬಾತ್ಗೆ ಹಾಕುವಂಥದ್ದು, ಒಂದು ಚಿಟಿಕಿನ ಹಾಕಿದ್ದೀನಿ ಕಲರ್ಗೋಸ್ಕರ. ನೋಡಿ ಇವಾಗ ಚೆನ್ನಾಗಿ ಬೇಯ್ತಾ ಇದೆ. ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾಯಿದ್ರು ನಮ್ಮ ಮನೆಯವರು, ಬೇಗ ಬಾ, ಆಫೀಸಿಗೆ ಟೈಮ್ ಆಯಿತು ಬಾ ಅಂತ ಹೇಳಿ ಬೇಗ ಬೇಗ ಮಾಡಿ ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ, ಶುಕ್ರವಾರ ಅಲ್ಲ, ಸಪ್ತಮಾತ್ರಿಕ ದೇವಸ್ಥಾನ ಇದೆ ನಮ್ಮ ಏರಿಯಾದಲ್ಲಿ, ನಮ್ಮ ಪಕ್ಕದ ರೋಡಲ್ಲೇ ಇದೆ. ಶುಕ್ರವಾರ ಆಗಿರೋದ್ರಿಂದ ಅಮ್ಮನವ್ರ ದರ್ಶನ ಮಾಡಬೇಕು ಅಂತ ಹೇಳಿ ಹೋಗ್ತಾಯಿದೆ. ಹಾಗೆ ಒಂದು ಪುಟ್ಟ ವಿಡಿಯೋನು ಕೂಡ ತೊಗೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಇವಾಗ ಒಂದು ಹದವಾಗಿ ಪೈನಾಪಲ್ಲು, ದ್ರಾಕ್ಷಿ, ಗೋಡಂಬಿ, ಜೊತೆಗೆ ಏಲಕ್ಕಿ ಘಮ, ಜೊತೆಗೆ ಲವಂಗದ ಒಂದು ಫ್ಲೇವರ್ ಅಂತೂ ಘಮ ಘಮ ಅನ್ನುವಂತೆ ತಿನ್ನಬೇಕಪ್ಪ ಅನ್ನುವಂಗೆ ಘಮ್ ಅಂತಾಯಿತು. ಒಂದು ಕಪ್ ರವೆ ತೊಗೊಂಡಿದ್ದೀನಲ್ಲ, ನಾನು 2 ಕಪ್ ನೀರು ತೊಗೊಳ್ತಾ ಇದ್ದೀನಿ. ರವೆ ಯಾವುದ್ರಲ್ಲಿ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ನೀವು 1 ಕಪ್ ತೊಗೊಂಡ್ರೆ, ಕೆಲವರು 1.5 ಕಪ್ಪು ಕೂಡ ಹಾಕ್ಕೊಳ್ಳಿ, ಇಲ್ಲಾಂದರೆ 2 ಕಪ್ ಹಾಕಿದ್ರೂ ಕೂಡ ಒಂದು ಸ್ವಲ್ಪ ತೆಳುವಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ, ಇವಾಗ ನೀರನ್ನು ಕೂಡ ಹಾಕಿದ್ದೀನಿ. ನೀರು ಒಂದು ಕುದಿ ಬರಲಿ. ಪಕ್ಕದಲ್ಲಿ ಉಪ್ಪಿಟ್ಟಿಗೆ ರವೆ ಕೂಡ, ತರಕಾರಿ ಕೂಡ, ರವೆ ಹುಯ್ಲಿಕ್ಕೆ, ರವೆ ಹಾಕೋದಕ್ಕೆ ನಾನು ಉಪ್ಪಿಟ್ಟು ಒಗ್ಗರಣೆ ಹಾಕಿದ್ದೀನಿ ನೋಡಿ. ತರಕಾರಿ ಕೂಡ ಬೇಯ್ತಾ ಇದೆ. ಬನ್ನಿ, ಅಷ್ಟರಲ್ಲಿ ಇದು ಕೇಸರಿ ಬಾತು ನೀರು ಕುದಿ ಬೀಳೋದ್ರಲ್ಲಿ ನಾನು ರವೆನ ಹಾಕಿ ಉಪ್ಪಿಟ್ಟು ಕೂಡ ರೆಡಿ ಮಾಡ್ಕೊಳ್ಳೋಣ. ಚೆನ್ನಾಗಿರುತ್ತೆ. ನೀವು ಕೂಡ ಉಪ್ಪಿಟ್ಟು ಕೇಸರಿ ಬಾತು ಎರಡು ಜೊತೆಗಿದ್ದರೆ, ಜೊತೆಗೆ ಬಿಸಿ ಬಿಸಿ ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಕೂಡ ಮಾಡಿಕೊಂಡು ತಿನ್ನಿ. ನಾನಿವಾಗ ಕೇಸರಿ ಬಾತ್ಗೆ ರವೆನ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ, ಚೆನ್ನಾಗಿ ಬರ್ತಾ ಇದೆ ಅಲ್ವಾ? ರವೆನ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ಬಾಕಿ ಉಳಿದಿರುವಂಥದ್ದು ಸಕ್ಕರೆ ಹಾಕಬೇಕು, ನೆನ್ಪಿಟ್ಕೊಳ್ಳಿ. ಸಕ್ಕರೆ ಹಾಕಿ ಬೇಕು ಅಂದರೆ ಸ್ವಲ್ಪ ತುಪ್ಪನೂ ಕೂಡ ಹಾಕ್ಬೋದು. ಆಲ್ರೆಡಿ ತುಪ್ಪ ಮತ್ತು ಎಣ್ಣೆ ನಾನು ಕರೆಕ್ಟಾಗಿ ಹಾಕಿರೋದ್ರಿಂದ ಏನು ತುಪ್ಪ ಹಾಕೋಕ್ಕೆ ಹೋಗ್ತಿಲ್ಲ. ನಾನಿವಾಗ ಲಾಸ್ಟಲ್ಲಿ ಶುಗರ್ ಹಾಕ್ತಾಯಿದ್ದೀನಿ, ಬ್ರೌನ್ ಶುಗರ್ನ ಹಾಕ್ತಾಯಿದ್ದೀನಿ. ಅದು ಹಾಕಿದ್ಮೇಲೆ ಎಲ್ಲ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಬ್ರೌನ್ ಶುಗರ್ ಹಾಕಿದ ತಕ್ಷಣ ಕಲರು ಕೂಡ ಚೇಂಜ್ ಆಗಿಬಿಡ್ತು ನೋಡಿ. ಬ್ರೌನ್ ಶುಗರು ತುಂಬ ಒಳ್ಳೆ, ವೈಟ್ ಶುಗರ್ಗಿಂತ ಒಂದು ಆರೋಗ್ಯದ ದೃಷ್ಟಿಯಿಂದ ಬ್ರೌನ್ ಶುಗರ್ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ನಾನು ಸ್ವಲ್ಪ ಡಯಟ್ ಫಾಲೋ ಮಾಡಬೇಕು ಅಂತ ಹೇಳಿ ತೊಗೊಬಂದು ಇಟ್ಕೊಂಡಿದ್ದೀನಿ. ನೋಡಿ ಇವಾಗ ಕರೆಕ್ಟಾಗಿ ಮಿಕ್ಸ್ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಅರಳಲಿ, ಅಷ್ಟರಲ್ಲಿ ನೀರು ಪಕ್ಕದಲ್ಲಿ ಉಪ್ಪಿಟ್ಟಿಗೆ ತರಕಾರಿ ಎಲ್ಲ ಬೆಂದಿದೆ. ಇವಾಗ ರವೆನ ಹಾಕ್ಕೊಳ್ಳೋಣ.
ಉಪ್ಪು ಎಲ್ಲ ಹಾಕಿದ್ದೀನಿ. ಸ್ವಲ್ಪ ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಹಾಕ್ಕೊಳ್ಳಿ, ನೀವು ಕೂಡ ಇದೇ ರೀತಿ ಮಾಡಿಕೊಂಡು ತಿನ್ನೋಡಿ. ಶುಂಠಿ ಫ್ಲೇವರ್ ಅಂತೂ ಸೂಪರಾಗಿರುತ್ತೆ. ಇವಾಗ ನಾನು ರವೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಅರಳಬೇಕು. ಇನ್ನೂ ಕೂಡ ಉರಿ ಕಡಿಮೆ ಮಾಡಿ ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಅರಳುತ್ತೆ, ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಸಾಫ್ಟಲ್ಲಿ ಚೆನ್ನಾಗಿ ಬರುತ್ತೆ. ಉಪ್ಪಿಟ್ಟು ತಿನ್ನೋದಕ್ಕೆ ಸೂಪರಾಗಿರುತ್ತೆ ಅಂತ ಹೇಳಬಹುದು. ಉರಿ ಕಡಿಮೆ ಮಾಡಿಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿಬಿಡಬೇಕು. ಒಂದು 5 ನಿಮಿಷ ಅರಳಬೇಕು. ಆಮೇಲೆ ಮಿಕ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗುತ್ತೆ ಅಂತ ಹೇಳಬಹುದು. ಲಾಸ್ಟಲ್ಲಿ ಇನ್ನು ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿನ ಇಟ್ಟಿದ್ದೀನಿ. ನಿಂಬೆಹಣ್ಣು ಒಂದು ಅರ್ಧ ಹೋಳು ಹಿಂಡಬೇಕು. ಯಾವತ್ತೂ ಕೂಡ ತೆಂಗಿನಕಾಯಿನ ತಿನ್ನುವಾಗ ಮೇಲ್ಗಡೆ ಉದುರಿಸ್ಕೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಅಕಸ್ಮಾತ್ ಮಧ್ಯಾಹ್ನನೂ ಉಪ್ಪಿಟ್ಟು ತಿಂತೀವಿ, ಡಬ್ಬಿಗಳೆಲ್ಲ ಹಾಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಕುದಿಯೋ ನೀರಿಗೇ ಕಾಯಿ ತುರಿ ಹಾಕ್ಬಿಡ್ಬೇಕು. ನೀವು ಮೇಲೆ ಹಾಕ್ಬಿಟ್ರೆ ಅಳಸೋಗುವಂಥ ಚಾನ್ಸ್ ಬಹಳ ಇರುತ್ತೆ. ಮನೇಲೇ ಇರ್ತೀವಿ, ತಿಂದ್ಬಿಡ್ತೀವಿ ಅಂತ ಹೇಳಿದ್ರೆ ಮೇಲ್ಗಡೆ ಕಾಯಿ ತುರಿ ಉದುರಿಸಿ ತಿಂದರೆ ಸೂಪರಾಗಿರುತ್ತೆ. ನಾನಿವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಕೂಡ ಇಟ್ಕೊಂಡಿದ್ದೀನಿ. ನೋಡಿ, ಆ ಮಧ್ಯಭಾಗ ಒಂದು ಸ್ವಲ್ಪ ಸೀಯುತ್ತೆ ಬೇಗ ಈ ಪಾತ್ರೆ. ಈಗ ಮಿಕ್ಸ್ ಮಾಡಬೇಕು ಬೇಗ. ತಕ್ಷಣ ಸ್ವಲ್ಪ ತೆಳುವಾಗ್ಬಿಟ್ಟಿದೆ, ಅದರಿಂದ ಮಧ್ಯಭಾಗ ಬೇಗ ಸೀಲಿಕ್ಕೆ ಪ್ರಾರಂಭ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಾ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಈ ಥರ ತೆಂಗಿನಕಾಯಿ ತುರಿ, ನಿಂಬೆಹಣ್ಣನ್ನು ಕೂಡ ಹಾಕಿದ್ನಲ್ವ, ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಕಡಿಮೆ ಉರಿಲೇ ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬಿಟ್ಬಿಡೋಣ. ಆಮೇಲೆ ಚೆನ್ನಾಗಿ ಇನ್ನೂ ಕೂಡ ಸಾಫ್ಟಾಗಿ ಬರುತ್ತೆ. ಅಷ್ಟರಲ್ಲಿ ಕೇಸರಿ ಭಾತ್ ಏನಾಗಿದೆ ನೋಡೋಣ ಬನ್ನಿ. ಒಂದು ಪ್ಲೇಟನ್ನು ಮುಚ್ಚುತ್ತಾ ಇದ್ದೀನಿ. ಒಂದು 5 ನಿಮಿಷ ಅರಳಬೇಕಷ್ಟೇ, ರವೆ ಅರಳಲಿ. ಅಷ್ಟರಲ್ಲಿ ಕೇಸರಿ ಭಾತು ಹೇಗಾಗಿದೆ ನೋಡೋಣ ಬನ್ನಿ. ನೋಡಿ, ಸೈಡೆಲ್ಲ ತುಪ್ಪ ಬಿಟ್ಕೊಂಡಿದೆ, ಚೆನ್ನಾಗಾಗಿದೆ. ಕೇಸರಿ ಭಾತ್ ನೋಡೋಕ್ಕೂ ಕೂಡ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಪೈನಾಪಲ್ ಕೇಸರಿ ಭಾತು ನೀವು ಕೂಡ ಒಮ್ಮೆ ಇದನ್ನು ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ಅದರಲ್ಲೂ ಬಿಸಿ ತಿಂತಾಯಿದ್ರಂತೂ ಹೋಟೆಲ್ಗಳಲ್ಲಿ, ಮದುವೆ ಮನೇಲಿ ಭಟ್ರು ಮಾಡ್ತಾರಲ್ಲ, ಅದಕ್ಕೂ ಕೂಡ ಟೇಸ್ಟು ಮನೇಲಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಮಾಡಿ ನನಗೆ ಹೇಗೆ ಬಂತು ಅಂತ ಹೇಳಿ ತಿಳಿಸ್ತೀರಾ? ಪೈನಾಪಲ್ ಸಣ್ಣ ಸಣ್ಣದಾಗೂ ಕೂಡ ಒಂದು ಸ್ವಲ್ಪ ಹಚ್ಚಾಕಿದ್ದೀನಲ್ವ, ಅದು ತಿಂತ ಬಾಯಿಗೆ ಸಿಕ್ಕಿದ್ರಂತೂ ಇನ್ನೂ ಟೇಸ್ಟ್ ಅನ್ಬೋದು. ಮೊದಲು ದೇವ್ರಿಗೆ ನೈವೇದ್ಯಕ್ಕೆ ಸ್ವಲ್ಪ ಕೊಡೋಣ ಅಂತ ಹೇಳಿ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಕೊಟ್ಟರೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಇಡ್ತಾರೆ ಅಂತ ಹೇಳಿ.
ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಪೈನಾಪಲ್ ಕೇಸರಿ ಬಾತ್. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈಗ ಉಪ್ಪಿಟ್ಟು ಕೂಡ ಅಲ್ಲಿ ಅರಳಿದೆ, ಈ ಕಡೆ ಕೇಸರಿ ಬಾತು ಕೂಡ ಆಯಿತು. ದೇವಸ್ಥಾನಕ್ಕೆ ಹೋಗಿ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಬರೋಣ. ಶಿವನೊಂದಿಗೆ ಸಪ್ತ ಮಾತೃಕೆಯರ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಇವತ್ತಿನ ಲಾಗ್ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೇ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ಗಳನ್ನ ಮಾಡಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ. ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ. ನಮ್ಮ ಪಕ್ಕದ ರೋಡಲ್ಲೇ ಇದೆ ಸಪ್ತ ಮಾತ್ರಿಕಾ ಅಮ್ಮನವರ ದೇವಸ್ಥಾನ, ಶಿವನೊಂದಿಗೆ ಅಂತ ಹೇಳ್ಬೋದು. ದೇವಸ್ಥಾನ ತುಂಬ ಚೆನ್ನಾಗಿದೆ, ತುಂಬ ಜನನೂ ಕೂಡ ಇರ್ತಾರೆ ಯಾವಾಗಲೂ ಕೂಡ. ಅದರಲ್ಲೂ ಶುಕ್ರವಾರ ಮಂಗಳವಾರ ಅಂತೂ ತುಂಬ ಜನ ಇರ್ತಾರೆ. ಅಮ್ಮನವ್ರಿಗೆ ಮಲ್ಲಿಗೆ ತಗೊಳ್ತಾ ಇದ್ದೀನಿ, ಒಂದೆರಡು ಮೊಳ ಮಲ್ಲಿಗೆನ ಅರ್ಪಣೆ ಮಾಡಿ ಅರ್ಚನೆ ಮಾಡಿಸ್ಕೊಂಡು ಪ್ರಸಾದ ತಗೊಂಡು ಮನೆಗೆ ಬಂದ್ವಿ. ನೋಡಿ ಅಮ್ಮನವ್ರನ್ನ ಎಷ್ಟು ಚೆಂದಾಗಿ ಸಪ್ತ ಮಾತೃಕೆಯರು ಅಂತ ಹೇಳಿದ್ರೆ ನಾವು ಅಮ್ಮನವರ ದರ್ಶನ, ಅಮ್ಮನ ಒಂದು ರೂಪನೇ ಅಂತ ಹೇಳ್ಬೋದು. 8 ಮಾತೆಯರ ರೂಪನೂ ಕೂಡ ಅಲ್ಲಿ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ವಿಶೇಷ ಪೂಜೆಗಳನ್ನ ಮಾಡ್ತಾರೆ, ವಿಶೇಷ ಹೋಮಗಳು ಕೂಡ ನಡೆಯುತ್ತೆ. ವಿಜಯನಗರ ಥರ್ಡ್ ಸ್ಟೇಜ್ಗೆ ಸೇರುತ್ತೆ ಮೈಸೂರಿದು ಸಪ್ತಮಾರ್ತಿಕ ಅಮ್ಮನವರ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಅರ್ಚನೆ ಕೂಡ ಎಲ್ಲ ಮಾಡಿಸಿ ಪ್ರದಕ್ಷಿಣೆ ಹಾಕಿ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಬಂದ್ವಿ ಅಂತ ಹೇಳ್ಬೋದು ಸ್ನೇಹಿತರೆ. ಚಾಮುಂಡಮ್ಮನವರು, ಚಾಮುಂಡಿ ಅಮ್ಮನವರ ಒಂದು ಗುಡಿನೂ ಕೂಡ ಪಕ್ಕದಲ್ಲೇ ಇದೆ. ಒಂಥರ ನೋಡೋದಕ್ಕೆ ಖುಷಿಯಾಗುತ್ತೆ, ಒಂದು ಪ್ರಶಾಂತತೆ ಇದೆ ವಾತಾವರಣ. ನೋಡ್ತಾ ಇದ್ದೀರಾ ಇಲ್ಲಿ ವಿಗ್ರಹಗಳನ್ನ ಕೆತ್ತಿರುವಂಥದ್ದು. ಇದು ಚಾಮುಂಡೇಶ್ವರಿ ಅಮ್ಮನವರು. ಒಂದು ಸೈಡ್ ಮೂಲೆಯಲ್ಲಿ ಗಣಪತಿಯ ಒಂದು ವಿಗ್ರಹ ಕೂಡ ಇದೆ. ಸುತ್ತ ಅಮ್ಮನವರ ಒಂದು ಚಿತ್ರಗಳನ್ನ ಕೂಡ ಹಾಕಿದ್ದಾರೆ. ಪಕ್ಕದಲ್ಲಿ ಯಾವುದೋ ಒಂದು ಪುಟ್ಟ ಹೋಮ ಕೂಡ ನಡೀತಾ ಇತ್ತು. ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ, ಅರ್ಚನೆ ಮಾಡಿಸಿ ತೀರ್ಥ ಪ್ರಸಾದ ತಗೊಂಡು ಹೋಗೋಣ ಅಂತ ಹೇಳಿ. ನೋಡಿ ಇಲ್ಲಿ ಬಂದ್ವಿ, ಈಗ ಅರ್ಚನೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ. ನೋಡಿ ಸ್ತಂಭ ಮುಹೂರ್ತ ಅಂತ ಹೇಳ್ತಾರಲ್ಲ, ಮುಂದೆ ಅಲ್ಲಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಕಲ್ಲ ಮೇಲೆ ಅಂತ ಹೇಳಿದರೆ ಅಮ್ಮನವ್ರನ್ನ. ನೋಡಿ ಇದು ಕಲ್ಲಿನಲ್ಲಿ ಕೆತ್ತಿರುವಂಥದ್ದು, ನೋಡೋದಕ್ಕೆ ಖುಷಿಯಾಗುತ್ತೆ. ಸಪ್ತ ಮಾತೃಕೆಯರು ಅಂದರೆ 8 ರೂಪದಲ್ಲಿ ಕಾತ್ಯಾಯಿನಿಯವ್ರನ್ನ ನಾವು ನೋಡ್ಬೋದು. ಪಾರ್ವತಿ ದೇವಿಯ 8 ರೂಪಗಳು ಅಂತ ಹೇಳ್ಬೋದು. ಪಾರ್ವತಿ ದೇವಿಯ ಮುಂಭಾಗದಲ್ಲಿ ಶಿವನ ವಿಗ್ರಹ ಇದೆ, ಕಾಣಿಸ್ತಾ ಇದೆಯಲ್ಲ, ಮುಂಭಾಗದಲ್ಲಿ ಶಿವನ ಒಂದು ಮೂರ್ತಿನೂ ಕೂಡ ಇದೆ. ನೋಡಿ ಆ ಸ್ಯಾರಿಗಳು ಅಮ್ಮನವ್ರಿಗೆ ದರ್ಶನ, ಅಮ್ಮನವ್ರಿಗೆ ಉಡ್ಸಿದಾರಲ್ಲ ಆ ಸ್ಯಾರಿಗಳು ಎಷ್ಟು ಚೆಂದ ಕಾಣಿಸ್ತಾ ಇದ್ರು ಅಂದರೆ ಅಮ್ಮನವರು ಸಾಕ್ಷಾತ್ ಅಮ್ಮನವರೇ ನಾನು ನೋಡಿದೆ ಅನ್ನುವಷ್ಟು ಮನಸ್ಸಿಗೆ ಹತ್ರ ಆಗುತ್ತೆ. ತುಂಬ ಚೆನ್ನಾಗಿ ಪ್ರತಿ ಸಲನೂ ಅಲಂಕಾರ ತುಂಬ ಚೆನ್ನಾಗಿ ಮಾಡಿರ್ತಾರೆ ಇಲ್ಲಿ ಅಂತ ಹೇಳ್ಬೋದು.
ನಿಮ್ಮೆಲ್ರಿಗೂ ಕೂಡ ಅಮ್ಮನವರು ಶುಕ್ರವಾರ ಅನುಗ್ರಹಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಅರ್ಚನೆ, ಕುಂಕುಮಾರ್ಚನೆ ಮಾಡಿಸಿದ್ವಿ. ಕುಂಕುಮಾರ್ಚನೆ ಮಾಡಿ ಮಹಾಮಂಗಳಾರತಿ ತಗೊಂಡು ನಾವು 8 ರೂಪದಲ್ಲಿ ಕಾತ್ಯಾಯಿನಿ ಅಂತ ಹೇಳಬಹುದು. ಮಂಗಳಾರತಿಯ ಒಂದು ಸೇವೆ ನಿಮ್ಮೆಲ್ರಿಗೂ ಒಳ್ಳೆಯದನ್ನಾಗಲಿ. ಅಮ್ಮನವರ ದರ್ಶನದ ಭಾಗ್ಯ ಸಿಕ್ಕಿದೆ. ನಿಮ್ಮೆಲ್ರಿಗೂ ಅಮ್ಮನವರ ಒಂದು ಆಶೀರ್ವಾದ ಸಿಗಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮಂಗಳಾರತಿ ತಗೊಳ್ತಾ ಇದ್ದೀವಿ. ಮಂಗಳಾರತಿ ತಗೊಂಡು ಪ್ರದಕ್ಷಿಣೆ ಹಾಕಿ
ಕಂಟಿನ್ಯೂ ಒಂದಂಟೆ ಇರಲ್ಲ.
ದೇವಸ್ಥಾನದ ಒಳಾಂಗಣದಲ್ಲಿ ಪ್ರದಕ್ಷಿಣೆ ಹಾಕಿ ಒಂದು ಕಡೆ ಕೂತ್ಕೋಬೇಕು ಅಂತ ಹೇಳಿ ಬರ್ತಾ ಇದ್ದೀನಿ.
ಇವಾಗ ಆಯ್ತಲ್ಲ, ಇದಾದಮೇಲೆ ಪುನಃ ಅರ್ಚನೆ ಮಾಡಿ ಮಂಗಳಾರತಿ ಬಂದು ಪೂಜೆ ಮಾಡಬೇಕು.
ಹಾಗೆ ಒಂದು ಕ್ಯಾಪ್ಚರ್ ವೀಡಿಯೋನ ತಗೊಂಡಿದ್ದೀನಿ.
ಕರಿತೀನಿ.
ಮಹಾಮಂಗಳಾರತಿ ಪ್ರಸಾದ ಎಲ್ಲ ಸಿಕ್ತು. ಒಂದು 5 ನಿಮಿಷ ಕೂತ್ಕೊಂಡು ಅಮ್ಮನವರ ಪ್ರಾರ್ಥನೆ ಮಾಡಿಕೊಂಡು ಹೊರಗಡೆ ಬರ್ತಾ ಇದ್ದೀವಿ. ಹೋಗೋಣ ಅಂತ ಹೇಳಿ ನೋಡ್ತಾ ಇದ್ದೀರಾ. ಇದು ಹೊರಗಡೆ ದೇವಸ್ಥಾನದಿಂದ ಹೊರಗಡೆ ತುಂಬ ಚೆನ್ನಾಗಿದೆ. ಸಪ್ತಮಾತೃಕೆಯರ ಒಂದು ದೇವಸ್ಥಾನ ತುಂಬಾ ತುಂಬಾ ಖುಷಿ ಕೊಡುತ್ತೆ, ಮನಸ್ಸಿಗೆ ಸಮಾಧಾನ ತಂದು ಕೊಡುತ್ತೆ ಅಂತ ಹೇಳಬಹುದು. ನೋಡಿ, ಈ ರೋಡ್ ಇದೆಯಲ್ಲ, ಈ ರೋಡಿಂದ ಮುಂದೆ ಒಂದೇ ರೋಡು ಸಪ್ತಮಾತೃಕ ಚೌಡೇಶ್ವರಿ ದೇವಸ್ಥಾನ ಅಂತಲೂ ಕೂಡ ಹೇಳ್ತಾರೆ. ಹೋಮಗಳಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ ಈಗ. ಯಾಕೆ ಅರ್ಜೆಂಟು ನಮ್ಮ ಮನೆಯವರು ಆಫೀಸಿಗೆ ಟೈಮ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಹೊರಡ್ತಾ ಇದ್ದೀವಿ. ನೋಡಿ, ಹೊರಗಡೆಯಿಂದ ಅಮ್ಮನವರ ದೇವಸ್ಥಾನ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ವಾತಾವರಣ ತುಂಬಾ ಚೆನ್ನಾಗಿರುತ್ತೆ. ಒಂದು ಅರ್ಧ ಗಂಟೆ ಕೂತರೂ ಕೂಡ ಇಲ್ಲಿ ಬೇಜಾರಂತ ಕೂಡ ಖಂಡಿತ ಆಗಲ್ಲ. ಇವಾಗ ಬಂದ್ವಿ ಮನೆಗೆ. ನಮ್ಮ ಮನೆಯ ಮುಂಭಾಗದ ಗೇಟು, ಮನೆಗೆ ಬಂದ್ವಿ. ತಿಂಡಿನ ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಬಿಟ್ಟು ಅವರು ಆಫೀಸ್ಗೆ ಹೊರಟ್ರೆ ಇನ್ನು ಮಿಕ್ಕಿದ ವೀಡಿಯೋ ಕೆಲಸಗಳ ಮಾಡ್ಕೊಳ್ಳೋದಿತ್ತು, ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ ಹಾಗೆ ಮಾಡ್ಕೊಳ್ತಾ ಹೋಗ್ತಾಯಿದ್ದೆ.
ನೈವೇದ್ಯಕ್ಕೆ ಕೇಸರಿ ಭಾತು ಕೂಡ ಇಟ್ಟಿದ್ದೀನಿ. ಅಮ್ಮನವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮನೆಯ ದೇವರು ಮೈಲಾರಲಿಂಗೇಶ್ವರ, ನನ್ನ ಅಂತರಂಗ ದೈವ ರಾಯರ ಒಂದು ನಾಮಸ್ಮರಣೆಯೊಂದಿಗೆ ಪೂಜೆ ಆಗಿದೆ. ನಮ್ಮ ಮನೆಯವ್ರಿಗೆ ತಿಂಡಿ ಹಾಕ್ಕೊಟ್ಬಿಡೋಣ ಬೇಗ ಬೇಗ. ಉಪ್ಪಿಟ್ಟು ಮತ್ತು ಪೈನಾಪಲ್ ಕೇಸರಿ ಭಾತು. ಉಪ್ಪಿಟ್ಟನ್ನ ಹಾಕಿದೆ, ಸ್ವಲ್ಪ ಸ್ವಲ್ಪ ಕೇಸರಿ ಭಾತು, ಅದಕ್ಕೂ ಸ್ವಲ್ಪ ಕಡಿಮೆ ಕೇಸರಿ ಭಾತು. ಜಾಸ್ತಿ ತಿನ್ನಲ್ಲ ನಾವು, ಸ್ವಲ್ಪ ತಿಂದು ಪಕ್ಕದ ಮನೆಯವ್ರಿಗೊಂದು ಸ್ವಲ್ಪ ಕೊಡ್ತೀನಿ. ಕೆಳಗಡೆ ತರಕಾರಿ ಅಂಗಡಿಯ ನಮ್ಮ ಹುಡುಗ ಇದ್ದಾನೆ, ಪಾಪ ಏನು ಕೊಟ್ಟರು ಇಸ್ಕೊಂಡು ತಿಂತಾನೆ. ಸ್ವಲ್ಪ ಕೊಡೋಣ ಬೇರೆಯವ್ರಿಗೆ, ಒಂದು ಒಬ್ರಿಗೋ ಇಬ್ರಿಗೋ ನಾನು ಸ್ವಲ್ಪ ಕೊಟ್ಟೇ ತಿನ್ನಬೇಕು, ನನಗೆ ಅಭ್ಯಾಸ ಹಂಗೇನೆ. ಅಳತೆಗೆ ಮಾಡಿಕೊಂಡು ನಮಗೆ ಸಾಕಾಗೋಷ್ಟು ನಾನು ಯಾವತ್ತೂ ಮಾಡ್ಕೊಳ್ಳಲ್ಲ. ನೋಡ್ತಾ ಇದ್ದೀರಾ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ಲ ಉಪ್ಪಿಟ್ಟು ಮತ್ತು ಕೇಸರಿ ಭಾತು, ತುಂಬ ಟೇಸ್ಟಾಗೂ ಕೂಡ ಬಂದಿತ್ತು. ನಾನು ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿಂಡಿ ಮುಗಿಸ್ಕೊಂಡು ಮುಂದಿನ ಕೆಲಸನ ಮಾಡ್ಕೋಬೇಕು ಅಂತ ಹೇಳಿ ನಾನು ಕೂಡ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಸಣ್ಣ ಸಣ್ಣಕ್ಕೆ ಪೈನಾಪಲ್ ಹಚ್ಚಿ ಹಾಕಿದ್ದೀನಿ ನೋಡಿ, ಅದು ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ ತಿನ್ನುವಾಗ ಅಂತ ಹೇಳ್ಬೋದು. ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪಿಟ್ಟು, ಸ್ವಲ್ಪ ಪೈನಾಪಲ್ ಕೇಸರಿ ಭಾತು. ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ. ನೀವು ಹಿಂಗೆ ಮಾಡ್ಕೊಳ್ಳಿ, ತಿನ್ನಿ, ಖುಷಿ ಖುಷಿಯಾಗಿರಿ, ಆಯಿತಾ? ಉಪ್ಪಿಟ್ಟು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಕೇಸರಿ ಭಾತು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಬನ್ನಿ ಹೇಗೆ ಬಂದಿದೆ ಅಂತ ತಿಂದ್ಬಿಟ್ಟು ನಿಮಗೆ ಹೇಳ್ತೀನಿ ನಾನು. ಎರಡು ಮಿಕ್ಸಲ್ಲಿ ತಿಂದರೆ ಚೌ ಚೌ ಬಾತು ಅಂತಾರಲ್ಲ, ಹಾಗೆ ಸಖತ್ತಾಗಿರುತ್ತೆ. ಬನ್ನಿ, ನಿಮ್ಮನ್ನೆಲ್ಲ ಕೂರಿಸ್ಕೊಂಡು ನಾನು ಮಾತ್ರ ತಿಂಡಿ ತಿಂತಾಯಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಹೇಗೆ ಬಂತು ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಸಿ ತಪ್ಪದೆ. ಮುಂದಿನ ಲಾಗಲ್ಲಿ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಚಾನಲ್ಗೆ ಹೊಸದಾಗಿ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಖುಷಿಯ ಲೋಕಕ್ಕೆ ನೀವು ಕೂಡ ಬನ್ನಿ ನಮ್ಮ ಕುಟುಂಬಕ್ಕೆ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.